ಹಾಯ್ ಗೈಸ್, ಎಲ್ರಿಗೂ ನಮಸ್ಕಾರ. ಮತ್ತೊಂದು ಹೊಸ ವ್ಲಾಗ್ಗೆ ಸ್ವಾಗತ ಸುಸ್ವಾಗತ. ಎಷ್ಟೊಂದು ದಿನ ಆದ್ಮೇಲೆ ವಿಡಿಯೋ ಮಾಡ್ತಾ ಇದೀನಿ. ದಿನ ಏನು ವಾರನೇ ಆಯಿತು, ಆಲ್ರೆಡಿ ಬೇಸಿಗೆಗಾಲ ಕೂಡ ಶುರುವಾಯಿತು. ಯಾಕೆ ಆಚೆ ಹೋಯ್ತಾ ಇಲ್ಲ ಅಂತಂದರೆ ನೋಡಿ, ಇಲ್ಲೇ ಹಬೆ ಹೊಡಿತೈತೆ, ಅಲ್ಲೇ ಅಷ್ಟು ಬಿಸಿಲು ಆಗ್ಬಿಟ್ಟಿದೆ ಬೆಂಗಳೂರು. ನೋಡಿ ಸಖತ್ ಬಿಸಿಲು ಗೈಸ್, ಭಯಂಕರ ಭಯಂಕರ ಬಿಸಿಲು, ಕಣ್ಣು ಬಿಡೋಕ್ಕಾಗ್ತಾ ಇಲ್ಲ ಅಷ್ಟು ಬಿಸಿಲು. ಅದಕ್ಕಾಗಿ ವೀಡಿಯೋನೂ ಕೂಡ ಮಾಡೋಕ್ಕಾಗ್ತಾ ಇರಲಿಲ್ಲ. ಸೊ ಬನ್ನಿ ಇವತ್ತಿನ ವ್ಲಾಗ್ನ ಶುರು ಮಾಡೋಣ. ನಮ್ಮ ಬರ್ಡ್ಸ್ಗಳು ಏನೇನೆಲ್ಲ ಪ್ರೋಗ್ರೆಸ್ ಆಗಿದೆ ಅನ್ನೋದನ್ನು ತೋರಿಸ್ತೀನಿ. ಹಾಂ, ಇವಾಗ ಬಂದರೆ ಇಲ್ಲಿ ಇನ್ನೇನಿಲ್ಲ ಗೈಸ್, ಫುಲ್ಲು ಬೇಸಿಗೆಗಾಲ ಶುರುವಾಗಿರೋದ್ರಿಂದ ಮೊನ್ನೆ ಏನಾಗ್ಬಿಟ್ಟಿದೆ ಗೈಸ್ ಅಂದರೆ, ಇಲ್ಲಿ ನೋಡಿ ಈ ಗೇಟ್ ಓಪನ್ ಆಗ್ಬಿಟ್ಟಿದೆ. ನೋಡಿ ಇಲ್ಲಿ ತಂತಿಯಾಗಿ ಕಟ್ಟಿದ್ದೀನಿ, ಈ ಗೇಟ್ ಓಪನ್ ಆಗ್ಬಿಟ್ಟಿದೆ. ನಾನು ಇಲ್ಲಿ ಬಾಗ್ಲು ತೆಗ್ದು ಬಾಗ್ಲು ಹಾಕಿದ್ನ ಹಿಂಗೆ, ಇಲ್ಲೆಲ್ಲ ಬಂದ್ಬಿಟ್ಟು ಕೂತ್ಬಿಟ್ಟವ್ರೆ. ನಾನು ಏನಪ್ಪ ಇದು ಅಂತ ಸಡನ್ ಹೋಗಿ ನೋಡಿದ್ರೆ ಇಲ್ಲೆಲ್ಲ ಬರ್ಡ್ಸು ಹಂಗೆ ಕೂತ್ಬಿಟ್ಟವೆ. ಏನು ಮಾಡೋಕ್ಕಾಗಲ್ಲ. ಆಮೇಲೆ ನೀಟಾಗಿ ಮೆತ್ತಗೆ ಬಂದು ಒಳಗಡೆ ಇವ್ರಿಗೆ ಗೊತ್ತಾಗ್ದಂಗೆ ನೀಟಾಗಿ ಒಳಗಡೆ ಹಾಕಿದ್ದೀನಿ. ಮತ್ತೆ ನೋಡಿ ಇವರು ನಮ್ಗೆ ಹಿಂಸೆ ಕೊಡ್ತಾವ್ರೆ. ಏನಂತಂದ್ರೆ ನೋಡಿ ಗೈಸ್, ನೀವೇ ನೋಡಿ, ಇದು ನ್ಯಾಯನಾ? ಇಷ್ಟು ಎಲ್ಲ ಫುಡ್ಡೇ ಇರೋದು ಗೈಸ್. ಇವರು ಫುಡ್ಡನ್ನ ಚೆಲ್ಲಿ ಚೆಲ್ಲಿ ಮಡಗ್ತಾವ್ರೆ. ನೋಡಿ ಗೈಸ್, ಫುಡ್ಡನ್ನ ಹೆಂಗೆ ಚೆಲ್ಲಿ ವೇಸ್ಟ್ ಮಾಡ್ತಾವ್ರೆ ಅಂತ. ಇವ್ರಿಗೇನು ಗೊತ್ತು ಫುಡ್ಡಿನ ಬೆಲೆ? ಏನ್ ಹೇಳೋಣ ಇವ್ರಿಗೆ? ಯಪ್ಪ ಯಪ್ಪ ಯಪ್ಪ. ಈ ಈ ನನ್ ಈ ಪ್ಲೇಟಲ್ಲೇ ನೋಡಿ ಕ್ಯಾಲ್ಸಿಯಂ ಬ್ಲಾಕ್ಸ್ನು ಇದು ಮಾಡಾಕವ್ರೆ. ಈ ಪ್ಲೇಟಲ್ಲಿ ಹೆಚ್ಚು ಕಮ್ಮಿ ಅಂದ್ರೆ ಒಂದು 2.5 2 kg 3 kg food ಇದೆ. ಅಷ್ಟು ಆಚೆ ಚೆಲ್ಬಿಟ್ಟವ್ರೆ ಫುಡ್ಡನ್ನೆಲ್ಲ. ಸೊ ನೋಡ್ಬೋದು ಇವಾಗ ಆಕ್ಚುಲಿ ಏವೇರಿ ಇವಾಗ ಮತ್ತೆ ಇನ್ನೊಂದ್ಸರಿ ಚೇಂಜ್ ಮಾಡಿದ್ದೀನಿ. ಏನಂತಂದ್ರೆ ಈ ಕೇಜು ನೀವು ಲಾಸ್ಟ್ ಟೈಮ್ ನೋಡಿರ್ತೀರ ಇಲ್ಲಿತ್ತು, ಅದನ್ನ ತೆಗೆದು ಅಲ್ಲ ಹಾಕಿದ್ದೀನಿ. ಆಮೇಲೆ ನೀಟಾಗಿ ಕಾಣುತ್ತೆ ನೋಡಿ ಇವಾಗ. ಈ ಸರಿ ಇನ್ನ ಸ್ವಲ್ಪ ಅದ್ರದ್ದು ಬ್ರೀಡಿಂಗ್ ಬಾಕ್ಸ್ ಕಾಕ್ಟೇಲ್ದೆಲ್ಲ ಅಲ್ಲಿ ಬರಲಿ ಅಂದ್ಬಿಟ್ಟು ಅಲ್ಲಿಗೆ ಹಾಕಿದ್ದೀನಿ, ನೋಡ್ಬೋದು. ಇವಾಗ ಸದ್ಯಕ್ಕೆ ನೋಡಿ ಇಲ್ಲಿ ಈ ಕೇಜ್ ಖಾಲಿನೇ ಇದೆ. ಈ ಕೇಜಲ್ಲಿ ಲಾಸ್ಟ್ ಒಂದೇ ಪೇರು ಬ್ರೀಡಿಂಗ್ ಅಲ್ಲಿ ಇದೆ. ಅಂದ್ರೆ ಇದು ಒಂದೇ ಒಂದು ಮರಿ ಇದೆ, ಮಿಕ್ಕಿದೆಲ್ಲ ನೆಕ್ಸ್ಟ್ ಔಟ್ ಆಯ್ತು. ಒಂದೇ ಒಂದ್ ಮರಿ ದೊಡ್ಡದ್ ಮಾಡ್ಲಿ ಅಂತ ಕಾಯ್ತಾ ಇದೀನಿ ಅಷ್ಟೇ. ನೋಡಿ ಇದೊಂದು ಫೀಮೇಲು ಮತ್ತೆ ರೆಡಿ ಆಗ್ಬಿಟ್ಟಿದೆ ಆಲ್ರೆಡಿ ಮೊಟ್ಟೆ ಇಕ್ಕಕ್ಕೆ. ಇದನ್ನ ನಾನು ಏನ್ ಮಾಡ್ಬೇಕು ಅಂತಂದ್ರೆ ಇವಾಗ ರೆಸ್ಟಿಗೆ ಬಿಡ್ಬೇಕು. ಅದೇ ಅದೊಂದು ಮರಿನ ದೊಡ್ಡದ್ ಮಾಡ್ಬಿಡ್ಲಿ, ಆಮೇಲೆ ಬಿಡೋಣ ಅಂತ ಇದೀನಿ. ಅದ್ ಬಿಟ್ರೆ ನೋಡಿ ಇನ್ನ ಎಲ್ಲಾ ಕೇಜಲ್ಲಿ ಇರುವಂತ ಬರ್ಡ್ಸ್ಗಳೆಲ್ಲ ಮರಿಗಳೆಲ್ಲ ಇದಕ್ಕೆ ಹೋಗ್ಬಿಟ್ಟಿದೆ, ಏನದು ಬರ್ಡ್ಸ್ಗಳೆಲ್ಲ ರೆಸ್ಟ್ಗೆ ಹೋಗ್ಬಿಟ್ಟಿದೆ. ಸೊ ಇದೊಂದು ಪೇರ್ ಇದೆ, ಇದೊಂದು ಪೇರ್ದು ನಿಮ್ಗೆ ಪ್ರೋಗ್ರೆಸ್ನ ತೋರಿಸ್ಬಿಡ್ತೀನಿ ನೋಡ್ಬಿಡಿ.
ನೋಡಿ ಗೈಸ್, ಎಷ್ಟು ಮರಿ ಇದೆ ಅಂತ ನಾನು ನೋಡ್ಲಿಲ್ಲ. ಎಲ್ಲ ಯೆಲ್ಲೋ ಕಲರ್ ಮರಿ ಇದೆ. ನಿನ್ನ ಪೇರೆಂಟ್ಸ್ ಯೆಲ್ಲೋ ಕಲರೇ, ಮರಿಗಳು ಯೆಲ್ಲೋ ಕಲರ್ ಬಂದವೆ. ಸೊ ನೋಡ್ಬೋದು. ಆಮೇಲೆ ಇವು ಫ್ರೀ ಫ್ಲೈಟಿಗೆ ಬಿಟ್ಟಿದ್ದೀನಿ. ಅವು ಅಷ್ಟೇ ಆಟ ಆಡೋಕ್ಕೆ. ನಮ್ಮ ಬ್ರೀಡಿಂಗ್ ಪೇರ್ಸ್ಗಳು ಎಷ್ಟೊಂದು ಅಲ್ಲೂ ಇದ್ದಾವೆ, ಅಲ್ಲಿದ್ದಾವೆ, ಅಲ್ಲಿದ್ದಾವೆ. ಅಲ್ಲಿ ನಾವು ಸ್ವಲ್ಪ ಹೆಲಿಕಾಪ್ಟರ್ಗಳು ಕೂಡ ಬಿಟ್ಟಿದ್ದೀನಿ ನೋಡಿ. ಇಲ್ಲಿ ಇದು ಹೆಲಿಕಾಪ್ಟರ್ದು ಎಲ್ಲ ರೆಸ್ಟಿಗೆ ಹೋಗ್ಬಿಟ್ಟಿದ್ದಾರೆ ನೋಡಿ. ಈ ಥರ ಯಾವ್ಯಾವ ಕೇಸಲ್ಲೆಲ್ಲ ಈ ಥರ ಊಟ ನೀರ್ದು ಹೊರಗಡೆ ಇದೆಯೋ ಅದಲ್ಲೆಲ್ಲ ಬರ್ಡ್ಸ್ಗಳು ರೆಸ್ಟಿಗೆ ಹೋಗಿದ್ದಾರೆ ಅಂತಾನೆ ಅರ್ಥ. ನೋಡಿ, ಈಗೇನು ಬೇಸಿಗೆಗಾಲ ಸ್ಟಾರ್ಟ್ ಆಯಿತು. ಆಚೆಗಡೆ 32 ಡಿಗ್ರಿ, ಒಳಗಡೆ 30.7 ಡಿಗ್ರಿ. ನೋಡಿ ಗೈಸ್, ಇದು ಇವಾಗ ಎಕ್ಸಿಟ್ ಫ್ಯಾನು ನೋಡಿ. ಕೈ ಇಡೋಣ ಬೇಡವಾ? ನೋಡಿ ಎಷ್ಟು ಧೂಳಾಗೈತೆ, ಎಷ್ಟು ಧೂಳು ಐತೆ, ಅಷ್ಟು ಧೂಳನ್ನ ಆಚೆ ಹಾಕೈತದು. ಆನ್ ಮಾಡ್ಬಿಡೋಣ. ಅದು ಆಫ್ ಆಗಿದ್ರೆ ಇದೇ ಮಾಡೋಕ್ಕಾಗಲ್ಲ. ಸೊ ಹಂಗಾಗಿ ಆಮೇಲೆ ಎಷ್ಟೊಂದು ಜನ ಪ್ರಶ್ನೆ ಕೇಳ್ತಾ ಇದ್ರಿ, ಬ್ರೋ ಕಾಕ್ಟೈಲು ಇದು ಏನದು ಸರಿ ಪ್ರಶ್ನೆ ಕೇಳ್ತಾ ಇದ್ರಿ, ಬ್ರೋ ಕಾಕ್ಟೈಲ್ ಹ್ಯಾಂಡ್ ಟೈಮ್ಡ್ ಇರೋದು ಬ್ರೀಡ್ ಮಾಡಿಸ್ಬೋದಾ ಅಂತ. ಹ್ಯಾಂಡ್ ಟೈಮ್ಡ್ ಇರೋದು ಮೊದ್ಲಿಗೆ ಹೇಳ್ತೀನಿ ನೋಡಿ. ಹ್ಯಾಂಡ್ ಟೈಮ್ಡ್ ಅನ್ನೋದು ಏನಂದ್ರೆ ಅದು ನಿಮ್ ಜೊತೆ ಫ್ರೆಂಡ್ಲಿ ಆಗಿರೋದಲ್ವಾ, ಅದಕ್ಕೆ ಬ್ರೀಡಿಂಗ್ ಬಗ್ಗೆ ಗೊತ್ತಿರಲ್ಲ. ಸೊ ಯಾವ್ದಾರ ಬರ್ಡ್ ಆಗಿರ್ಲಿ, ಅದು ಒಂದ್ಸರಿ ಹ್ಯಾಂಡ್ ಟೈಮ್ ಆದ್ಮೇಲೆ ಅದು ಹ್ಯಾಂಡ್ ಟೈಮ್ ಆಗೇ ಇರುತ್ತೆ, ಬಜ್ಜೀಸ್ ಮತ್ತೆ ಫಿಂಚಸ್ ಬಿಟ್ಟು. ಯಾಕೆಂದ್ರೆ ಫಿಂಚಸ್ ಮತ್ತೆ ಬಜ್ಜೀಸ್ ಹ್ಯಾಂಡ್ ಟೈಮ್ ಆಗೋದು ಎಷ್ಟೊಂದ್ ಜನ ಕೇಳ್ತಾರೆ. ಸೊ ಹ್ಯಾಂಡ್ ಟೈಮ್ ಆಗುತ್ತೆ ಇದು, ಈ ಬರ್ಡ್ಸ್ಗಳು ಹ್ಯಾಂಡ್ ಟೈಮ್ ಆಗ್ತವೆ. ಅಡಲ್ಟ್ ಆಗ್ತಾ ಹ್ಯಾಂಡ್ ಟೈಮ್ ಇಂದ ಹೋಗಿ ವೈಲ್ಡ್ ಖಂಡಿತವಾಗ್ಲೂ ಆಗ್ತವೆ. ವೈಲ್ಡ್ ಆದ್ಮೇಲೆ ಬ್ರೀಡ್ ಆಗೇ ಆಗ್ತವೆ. ಒಂದ್ಸರಿ ಹ್ಯಾಂಡ್ ಟೈಮ್ ಆಗಿರೋ ಬರ್ಡ್ ಏನಾದ್ರು ಬ್ರೀಡ್ ಮಾಡ್ತು ಅಂತಂದ್ರೆ ಅದು full rough and tough wild ಆಗ್ಬಿಡುತ್ತೆ. ಸೊ ಹಂಗಾಗಿ ಯಾವ್ದೇ ಬರ್ಡ್ ಆದ್ರೂ ಅಷ್ಟೇ ಹ್ಯಾಂಡ್ ಟೈಮ್ ಆದ್ಮೇಲೆ ಬ್ರೀಡ್ ಆಗೋದ್ ಕಷ್ಟ, ಅಥವಾ ಬ್ರೀಡ್ ಆದ್ಮೇಲೆ ಹ್ಯಾಂಡ್ ಟೈಮ್ ಆಗೋದ್ ಕಷ್ಟ. ಕಷ್ಟ ಏನಕ್ಕಿನ್ನ ಬ್ರೀಡ್ ಆದ್ಮೇಲೆ ಅದು ಅಷ್ಟೇ ಮುಗೀತು, ನೆಕ್ಸ್ಟ್ ಇನ್ನು ಅದು ದೊಡ್ಡದಾಗ್ಬಿಟ್ಟಿರುತ್ತೆ, ಅದು ನೀವು ಮುಟ್ಟಕ್ಕೂ ಆಗಲ್ಲ, ಕಚ್ಚುತ್ತೆ. ಸೊ ಅದೇ ತರ ನೆನೆ ಕಾಕ್ಟೈಲ್ ಕೂಡ ಇವಾಗ ಹ್ಯಾಂಡ್ ಟೈಮ್ ಇಟ್ಬಿಟ್ಟು ಬ್ರೀಡ್ ಮಾಡ್ತೀನಿ ಅಂತಂದ್ರೆ ಆಗಲ್ಲ. ಇವತ್ತು ನೀವು ಹ್ಯಾಂಡ್ ಟೈಮ್ ಇರೋದು ಹ್ಯಾಂಡ್ ಟೈಮ್ ಆಗೇ ಇರುತ್ತೆ, ಉಳ್ಕೊಳ್ಳುತ್ತೆ. ಕಾಕ್ಟೈಲ್ ಆಗಿ ಕಾಕ್ಟೈಲ್ ಆಕ್ಚುಲಿ ಕೊನೆವರ್ಗು ಹಂಗೆ ಉಳ್ಕೊಳ್ಳುತ್ತೆ. ಬಟ್ ನೀವು ಬಜ್ಜೀಸಲ್ಲಿ ಕೇಳಿದ್ರೆ ಅಥವಾ ಫಿಂಚಸ್ ಅಲ್ಲಿ ಕೇಳಿದ್ರೆ ಅವು ಅಡಲ್ಟ್ ಆಗ್ತಾ ಆಗ್ತಾ ಮರ್ತ್ ಬಿಡ್ತವೆ, ವೈಲ್ಡ್ ಆಗ್ಬಿಡ್ತವೆ. ಬಟ್ ಕಾಕ್ಟೈಲ್ ಅಲ್ಲಿ ನೀವು ಹಂಗೆ ಮೇಂಟೈನ್ ಮಾಡ್ತಾ ಬಂತು ಅಂತಂದ್ರೆ ಅವು ಕಾಕ್ಟೈಲ್ ಅಲ್ಲಿ ಹ್ಯಾಂಡ್ ಟೇಮ್ ಆಗೇ ಇರ್ತವೆ. ಹ್ಯಾಂಡ್ ಅದು ಇದಾಗಲ್ಲ, ಅಂದ್ರೆ ವೈಲ್ಡ್ ಆಗಲ್ಲ ಅದು. ಕಾಕ್ಟೈಲ್ ಆಗ್ಲಿ, ಕನೂರ್ ಆಗ್ಲಿ, ಇನ್ನ ದೊಡ್ಡ ದೊಡ್ಡ ಬರ್ಡ್ಸ್ಗಳಾಗ್ಲಿ, ಅವೆಲ್ಲ ಎಷ್ಟು ವರ್ಷ ಹೋದ್ರು ಹಂಗೆ ಇರ್ತಾವು ಅವು ದೊಡ್ಡ ಬರ್ಡ್ಗಳು. ಈ ಬಜ್ಜೀಸ್ಗಳೆಲ್ಲ ಏನ್ ಗೊತ್ತಾ, ಇವತ್ತು ಒಂದು 6 ತಿಂಗಳು, ಒಂದ್ ಚಿಕ್ಕ ಮರಿಯಿಂದ ಒಂದ್ 6 ತಿಂಗಳವರೆಗೂ ಟೈಮ್ ಆಗಿರ್ತಾವ ಅಷ್ಟೇ. ಆಮೇಲೆ ನೀವು ಏನೇ ಮಾಡಿ ಅದು ಬ್ರೀಡ್ ಆಗೇ ಆಗುತ್ತೆ. ಆಮೇಲೆ ಅದೊಂದು ಏಜ್ ಬಂದೇ ಬರುತ್ತೆ, ಅದು ಫುಲ್ಲು ಟೇಮ್ ಎಲ್ಲ ಮರ್ತ್ಬಿಟ್ಟು ನಿಮ್ಗೂ ಕಚ್ಚಕ್ ಶುರು ಮಾಡುತ್ತೆ ಆತರ. ಸೊ ಟೇಮ್ ಅನ್ನೋದು ಹೇಳದ್ನಲ್ಲ, ಒಂದು ನೀವು ಟೇಮ್ ಮಾಡೋದಕ್ಕೆ ಇಟ್ಕೋಬೇಕು ಬರ್ಡ್ಸ್ಗಳನ್ನ. ಇಲ್ಲ ನಂಗೆ ಟೇಮ್ ಏನ್ ಬೇಡ ಅಂತಂದ್ರೆ ಅದನ್ನ ಬ್ರೀಡ್ ಮಾಡಕ್ ಇಟ್ಕೊಬೇಕು. ಇಲ್ಲ ಅಂತಂದ್ರೆ ಆ ಬ್ರೀಡಿಂಗ್ ಪೇರ್ ಇಟ್ಕೊಂಡು ಆ ಬ್ರೀಡಿಂಗ್ ಪೇರ್ ಬರುವಂತ ಮರಿಗಳನ್ನ ಟೇಮ್ ಮಾಡೋದು, ಆಮೇಲೆ ಸ್ವಲ್ಪ ದಿನ ಆದ್ಮೇಲೆ ವೈಲ್ಡ್ ಆಗಿ ಬಿಟ್ಕೊಳೋದು, ಆ ಥರ ಏನಾದ್ರು ಮಾಡ್ಕೊಬೋದು. ಇಲ್ಲ ಅಂತಂದ್ರೆ ನೀವು ಕಾಕ್ಟೇಲ್ಸ್ ಹಾಕಿದ್ರೆ ಅದು ಕಂಪ್ಲೀಟ್ ಆಗಿ ತುಂಬಾ ವರ್ಷಗಳ ಕಾಲ ನಿಮಗೆ ಅದು ಟೇಮ್ ಆಗಿ ಇದ್ದೇ ಇರುತ್ತೆ ಕಾಕ್ಟೇಲ್ ಮಾತ್ರ. ಇವತ್ತಿನ ಮೊದಲನೇ ಪ್ರಶ್ನೆ ಬಂದ್ಬಿಟ್ಟು ಕಮೆಂಟ್ಸ್ ಅಲ್ಲಿ ಕೇಳಿರೋದು ವೀರೇಶ್ ಅನ್ನೋರು. ಬ್ರೋ, ನನ್ನ ಹತ್ರ ಈ ತರ ಡಿವೈಡೆಡ್ ಕೇಜ್ ಇಲ್ಲ, ಅಂದ್ರೆ ಈ ತರ ಡಿವೈಡೆಡ್ ಕೇಜ್ ಇಲ್ಲ, ಒಂದೇ ಕೇಜ್ ಇರೋದು. ಸೊ ಯಾವ ತರ ನಾನು ಪೇರ್ನ ಮಾಡ್ಲಿ ಅಂತ ಕೇಳಿದ್ದಾರೆ. ಫಸ್ಟ್ ಆಫ್ ಆಲ್ ಬರ್ಡ್ಸ್ಗಳು ಅಡಲ್ಟ್ ಆಗಿರ್ಬೇಕು ನಿಮಗೆ ಬೇಗ ಪೇರ್ ಆಗಕ್ಕೆ. ಇಲ್ಲ ಅಂತಂದ್ರೆ ನಿಮ್ದು ಸೆಮಿ ಅಡಲ್ಟ್ ಇದ್ದಾಗೆ ತಂದ್ಬಿಟ್ಟಿದೀನಿ ಬ್ರೋ ಅಂತಂದ್ರೆ ನೀವು ಏನು ಪೇರೇ ಮಾಡೋದ್ ಬೇಡ, ಅವೇ ಪೇರ್ ಆಗೋಯ್ತವೆ. ಸೊ ಏನಂತಂದ್ರೆ ನೀವು ಇವಾಗ ಫಸ್ಟ್ ಅಡಲ್ಟ್ ಆಗಿತ್ತು ಅಂತಂದ್ರೆ ಫಸ್ಟ್ ಮೇಲ್ನ ಬಿಡಿ, ಮೇಲ್ನ ಬಿಟ್ಟು ಫೀಮೇಲ್ನ ಅಟ್ಲೀಸ್ಟ್ ಆಚೆಕಡೆ ಬಿಡಿ. ಅಂದ್ರೆ ಇವಾಗ ರೂಮು ಇಲ್ಲಿ ಕಿಟಕಿ ಇದೆಯಲ್ಲ, ಕಿಟಕಿ ಕ್ಲೋಸ್ ಮಾಡ್ಬಿಟ್ಟು ಬಾಗ್ಲು ಕ್ಲೋಸ್ ಮಾಡ್ಬಿಟ್ಟು ಲೈಟ್ ಹಾಕ್ಬಿಟ್ಟು ಬರ್ಡ್ಸ್ಗಳನ್ನ ಬಿಡಿ. ಒಳಗಡೆ ಮೇಲಿರ್ಲಿ, ಆಚೆ ಕಡೆ ಫೀಮೇಲ್ ಇರ್ಲಿ. ಸೊ ಫೀಮೇಲು ಎಲ್ಲೂ ಹೋಗಲ್ಲ, ಅದು ಆ ಬರ್ಡ್ನ ನೋಡ್ಕೊಂಡು ಇಲ್ಲೇ ಕೇಜ್ ಮೇಲೆ ಇರುತ್ತೆ. ಸೊ ಅದ್ರ ಜೊತೆ ಮಾತಾಡೋಕ್ ಶುರು ಮಾಡುತ್ತೆ, ಆಕ್ಟಿವಿಟೀಸ್ ಮಾಡುತ್ತೆ. ಆಮೇಲೆ 1 ಅವರ್ 2 ಅವರ್ ಆದ್ಮೇಲೆ ಅದನ್ನ ತೆಗೆದು ಹೊರಗಡೆ ಬಿಡಿ. ಆಲ್ಮೋಸ್ಟ್ ಒಂದು 10% ಸ್ಟಾರ್ಟಿಂಗ್ ಪೇರೆ ಆಗೇ ಆಗುತ್ತೆ ಅದು. ಹಂಗೆ ನೀವು ಮಾಡಿದ್ಮೇಲೆ ಹಂಗೆ ಬಿಟ್ಬಿಡ್ಬೇಕು. ಆಮೇಲೆ ಮತ್ತೆ ಮತ್ತೆ ಹೋಗಿ ಹಿಂಗ್ ಹತ್ರಕ್ಕೆ ಹೋಗಿ ನಾನು ಹೆಂಗ್ ಕ್ಯಾಮ್ರಾ ಹಿಡಿತೀನಿ ಹಂಗ್ ನೋಡ್ಬಾರ್ದು, ಅದ್ರ ಪಾಡಿಗೆ ಅದನ್ನ ಬಿಟ್ಬಿಡ್ಬೇಕು. ದೂರದಲ್ಲಿ ನಿಂತ್ಕೊಂಡು ಹಿಂಗ್ ನೋಡ್ಬೇಕು. ಇವಾಗ ನೋಡಿ, ನನ್ನೊಂದೊಂದು ಪೇರು ಇವಾಗ ಫುಡ್ ಎಕ್ಸ್ಚೇಂಜ್ ಎಲ್ಲ ಮಾಡ್ತಾ ಇರುತ್ತೆ, ನಾವು ನೋಡಕ್ ಹೋಗಲ್ಲ ಹತ್ರಕ್ಕೆ. ಈಗ ಕೆಲವೊಂದು ಬರ್ಡ್ಗಳು ನೋಡಿ, ಇದು ಫುಲ್ಲು ಇವಾಗ ಮೇಟಿಂಗ್ ಮಾಡೋ ಟೈಮ್ ಬಂದಿದೆ ನೋಡಿ, ಮೇಟಿಂಗ್ ಮಾಡೋ ತರ ಬ್ರೀಡಿಂಗ್ ಕರೀತಾ ಇದೆ ಫೀಮೇಲ್ನ. ಬಟ್ ಆದ್ರೆ ಇವಾಗ ಬೇಸಿಗೆಗಾಲ ಆಗಿರೋದ್ರಿಂದ ನಾನು ಅದನ್ನ ರೆಸ್ಟಿಗೆ ಕೊಡ್ಲೇಬೇಕಾಗುತ್ತೆ. ಈಗ ಹೆಂಗೆ ಎಲ್ಲಾರ್ಗೂ ರೆಸ್ಟ್ ಕೊಟ್ಟಿದ್ದೀನೋ ಹಂಗೆ ಅವ್ರಿಗೂ ಕೂಡ ರೆಸ್ಟ್ ಕೊಡ್ಲೇಬೇಕು. ಏನಂತಂದ್ರೆ ಇವ್ರು ಲಾಸ್ಟ್ ಅಲ್ಲಿ ಮರಿ ಮಾಡ್ಕೊಂಡು ಕುತ್ಕೊಬಿಟ್ರು, ಅದಕ್ಕೆ ಲೇಟ್ ಆಗೋಯ್ತು ಅಷ್ಟೇ. ಇಲ್ಲಾಂದ್ರೆ ಇವ್ರಿಗೆಲ್ಲ ಏನ್ ಮಾಡ್ತೀನಿ ಅಂತಂದ್ರೆ ನೆಕ್ಸ್ಟ್ ಇವಾಗ ಆಲ್ರೆಡಿ ಮಾರ್ಚ್ ತಿಂಗಳಲ್ವಾ, ಸೊ ಮಾರ್ಚ್ ಒಂದ್ 15-20 ದಿನ ಇವ್ರಿಗಿನ್ನ ಒಂದ್ 15-20 ದಿನ ಲೇಟಾಗಿ ಬ್ರೀಡಿಂಗ್ ಬಾಕ್ಸ್ ಕೊಡ್ತೀನಿ ಮುಂದಿನ ಸೀಸನ್ ಅಲ್ಲಿ. ಇವ್ರಿಗೆಲ್ಲ 15-20 ದಿನ ಬೇಗ ಕೊಡ್ತೀನಿ ಅಷ್ಟೇ. ಆ ತರ ಮಾಡ್ಬೋದು. ಸೊ ಪೇರ್ನ ನೀವು ಆ ತರ ಮಾಡ್ಬೋದು ಒಂದು. ಇಲ್ಲ ಅಂತಂದ್ರೆ ನೀವು ಡೈರೆಕ್ಟ್ ಆಗಿ ಬಿಟ್ಬಿಟ್ಟು ಸ್ವಲ್ಪ ದಿನ ವೆಯ್ಟ್ ಮಾಡಿದ್ರೆ ಅದೇ ಪೇರ್ ಆಗುತ್ತೆ. ಇಲ್ಲ ಅಂತಂದ್ರೆ ಒಂದ್ಸರಿ ಮಡಕೆ ಕಟ್ ನೋಡಿ. ಫಸ್ಟ್ ಏನೇ ಆಗ್ಲಿ ಗೈಸ್, ನಾನು ಯಾರೇ ಬರ್ಡ್ಸ್ ತಗೊಂಡ್ರು ಬಜ್ಜಿಸ್ ತಗೊಂಡ್ರು ನಾನು ಹೇಳೋದೇನಂತಂದ್ರೆ ಫಸ್ಟ್ ನಿಮ್ಮ ಕೇಜ್ಗೆ ಮೇಲ್ನ ಬಿಡಿ. ಅದ್ ಏನೇ ಆಗ್ಲಿ ಫಸ್ಟ್ ಮೇಲೆ ಬರ್ಬೇಕು ಕೇಜ್ಗೆ. ಮೇಲ್ ಬಂದು ಒಂದ್ ಸ್ವಲ್ಪ ಇನ್ಸ್ಪೆಕ್ಷನ್ ಎಲ್ಲ ಮಾಡಿ ಆಟಾಡಿ ಓಟಾಡಿ ಆದ್ಮೇಲೆ ನೀವು ಒಂದ್ ಅರ್ಧ ಗಂಟೆ 1 ಅವರ್ 2 ಅವರ್ ಆದ್ಮೇಲೆ ನೀವು ಬೇಕಾದ್ರೆ ಫಿಮೇಲ್ನ ಬಿಡಿ. ಅವಾಗ ಖಂಡಿತವಾಗ್ಲೂ ನಿಮ್ಮ ಬರ್ಡ್ಸ್ಗಳು ಪೇರ್ ಆಗದೆ ಇರೋದು ಪೇರ್ ಆಗುತ್ತೆ. ಆಮೇಲೆ ನೀವು ಬ್ರೀಡಿಂಗ್ ಬಾಕ್ಸ್ ಕೊಡಂಗಿದ್ರೆ ಕೊಡ್ಬೋದು, ಇಲ್ಲ ಮಡಕೆ ಕೊಡಂಗಿದ್ರೆ ಕೊಡ್ಬೋದು. ಅಂದ್ಬಿಟ್ಟು ಪುಟ್ಟರಾಜ್ ಅನ್ನೋರು ಕಮೆಂಟ್ ಮಾಡಿರೋದು, ಬ್ರೋ ನಮ್ಮ ಬರ್ಡ್ಸ್ ಮೊಟ್ಟೆ ಆಚೆ ಇಟ್ಟಿದೆ, ಸೊ ನಾನಿವಾಗ ಅದನ್ನ ತೆಗೆದು ಬ್ರೀಡಿಂಗ್ ಬಾಕ್ಸ್ ಒಳಗಡೆ ಅಥವಾ ಪಾಟ್ ಒಳಗಡೆ ಇಟ್ಟರೆ ಅದು ಮಡಕೆಗೆ ಮರಿಗೆ ಸರಿ ಮರಿ ಮಾಡುತ್ತಾ ಅಥವಾ ಕಾವು ಕೊಡುತ್ತಾ ಅಂತ ಕೇಳಿದ್ದಾರೆ. ಯೂಶಲ್ ಆಗಿ ಕೊಡಲ್ಲ, ಅದು ಗೊತ್ತಾಗ್ದಂಗೆ ಇಟ್ಟಿದ್ರೆ ನೀವು ಮೊಟ್ಟೆನ ಬಾಕ್ಸ್ ಒಳಗಡೆ ಕೊಡುತ್ತೆ. ಯಾಕೆಂದ್ರೆ ಅದು ಗೊತ್ತಿರ್ಬೇಕು ಬಾಕ್ಸ್. ಫಸ್ಟ್ ಆಫ್ ಆಲ್ ಅದು ಬಾಕ್ಸ್ ಏನಾರ ಇಟ್ಟಿದ್ದೀರಾ ಆಲ್ರೆಡಿ, ಆ ಮೊಟ್ಟೆ ಇಡಕ್ಕಿನ ಫಸ್ಟ್ ಆ ಮೊಟ್ಟೆ ಇಡಕ್ಕಿನ ಮುಂಚೆ ನೀವೇನಾರ ಬ್ರೀಡಿಂಗ್ ಬಾಕ್ಸ್ ಕೊಟ್ಟಿದ್ದೀರಾ ಅಂತಂದ್ರೆ ಆದ್ರೂ ಕೂಡ ಅದು ನೆಲದ ಮೇಲೆ ಇಟ್ಟಿದೆ ಅಂತಂದ್ರೆ ಬ್ರೀಡಿಂಗ್ ಬಾಕ್ಸ್ ಇಷ್ಟ ಆಗಿಲ್ಲ ಅಂತ ಒಂದು. ಇಲ್ಲ ನಾವು ಬ್ರೀಡಿಂಗ್ ಬಾಕ್ಸ್ ಕೊಟ್ಟಿಲ್ಲ ಬ್ರೋ, ಅದೇ ಮೊಟ್ಟೆ ಇಟ್ಬಿಟ್ಟಿದೆ ಅಂತಂದ್ರೆ ಈ ಸರಿ ಮೊಟ್ಟೆನ ಬಿಸಾಕಿ ನೆಕ್ಸ್ಟ್ ಟೈಮ್ ಮೊಟ್ಟೆ ನೆಕ್ಸ್ಟ್ ಈಗ ಬಾಕ್ಸ್ ಕೊಡಿ, ಅದಾದ್ಮೇಲೆ ಹೊರಗಡೆ ಹೋಗಿ ಮೊಟ್ಟೆ ಇಡುತ್ತದು. ಸೊ ಹಂಗೆ ಈಗ ನಮ್ಮ ಇವೇವರಿ ಒಳಗಡೆ ನೋಡ್ಬೋದು, ಇಲ್ಲಿ ಕೆಲವೊಂದು ಮೊಟ್ಟೆಗಳು ಇಡ್ತಾ ಇರ್ತವೆ. ಸೊ ಅವನ್ನೆಲ್ಲ ಸುಮ್ನೆ ಬಿಟ್ಬಿಡ್ಬೇಕು. ಆಮೇಲೆ ಇನ್ನೊಂದು ಗೈಸ್ ಏನಂತಂದ್ರೆ ನೋಡಿ, ಬೆಳಗ್ಗೆ ತಾನೇ ಒಂದು ಈ ಕಪ್ಪಷ್ಟು 250 ಗ್ರಾಮ್ಸು ಫುಡ್ ಹಾಕಿದ್ದೀನಿ, ಎಲ್ಲ ಚೆಲ್ಲಿಕ್ಕವ್ರೆ. ಈ ನನಗೆ ಒಂದು ಇನ್ಸ್ಟಾಗ್ರಾಮ್ ಡೈಲಾಗ್ ನೆನಪದೈತೆ, ನಮ್ಮ ಹೊಟ್ಟೆ ಎಷ್ಟು ಉರಿಸ್ತವ್ರೋ ಅಂತ ಅನ್ನೋ ಥರ ಮಾಡ್ತಾವ್ರೆ ಇವರು. ಏನ್ ಮಾಡೋಣ, ನೀವು ನೋಡಿದ್ರಲ್ಲ ಸ್ಟಾರ್ಟಿಂಗಲ್ಲೇ ಎಷ್ಟು ಇಲ್ಲಿ ನೋಡಿ ಇವಾಗ ಯಪ್ಪ ಅಷ್ಟು ವೇಸ್ಟ್ ಮಾಡ್ತಾರೆ, ಅಷ್ಟು ವೇಸ್ಟ್ ಆಗ್ತದೆ. ಯಾರೋ ಒಬ್ರು ಕಮೆಂಟ್ ಹಾಕಿದ್ರು ಸ್ಪ್ಯಾಂಗಲ್ ಬಜ್ಜಿಸ್ ಯಾವ ತರ ಕಮೆಂಟ್ ಮಾಡೋದು ಅಂತ, ಅದಕ್ಕೋಸ್ಕರ ಇದನ್ನ ಕೇಜಿಗೆ ಬಿಟ್ಕೊಂಡೆ, ಇದನ್ನ ತೋರ್ಸೋಣ ಅಂತ. ನೋಡ್ತಾ ಇರ್ಬೋದು ಈ ಬರ್ಡ್, ಇದು ಬಂದ್ಬಿಟ್ಟು ರೇನ್ಬೋ ಸ್ಪ್ಯಾಂಗಲ್. ಹೇಗೆ ಬ್ರೋ ಸ್ಪ್ಯಾಂಗಲ್ ಅಂದ್ರೆ ಏನು ಅಂತಂದ್ರೆ ಅದ್ರ ರೆಕ್ಕೆ ಮೇಲೆ ನೋಡ್ತಾ ಇರ್ಬೋದು ನೀವು, line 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 marking ಇದೆ. ಸೊ ಪೆನ್ಸಿಲ್ ಅಲ್ಲೋ ಅಥವಾ ಪೆನ್ ಅಲ್ಲೋ ಬ್ಲ್ಯಾಕ್ ಪೆನ್ ಅಲ್ಲೋ ಮಾರ್ಕ್ ಮಾಡೋ ತರ ಕಾಣ್ತಾ ಇದೆಯಲ್ಲ, ಸೊ ಆ ತರ ಮಾರ್ಕಿಂಗ್ ಇತ್ತು ಅಂತಂದ್ರೆ ಅದು ಸ್ಪ್ಯಾಂಗಲ್. ಅದು ನಿಮಗೆ ಡಿಪೆಂಡ್, ಇವಾಗ ಗ್ರೀನ್ ಸ್ಪ್ಯಾಂಗಲ್, ಯೆಲ್ಲೋ ಸ್ಪ್ಯಾಂಗಲ್, ಈ ತರ ಎಲ್ಲಾ ಕಲರ್ ಅಲ್ಲೂ ಸ್ಪ್ಯಾಂಗಲ್ಸ್ಗಳು ಬರ್ತವೆ. ರೆಕ್ಕೆ ಮೇಲೆ ಆತರ ಮಾರ್ಕ್ಗಳಿರ್ಬೇಕು. ಇದು ಬಂದ್ಬಿಟ್ಟು ನಿಮಗೆ ಪೆನ್ಸಿಲ್ ಮಾರ್ಕು, ಪೆನ್ ಮಾರ್ಕು, ಆತರ. ಪೆನ್ ಮಾರ್ಕ್ ಅಂದ್ರೆ ಸ್ವಲ್ಪ ಡಾರ್ಕ್ ಆಗಿರುತ್ತೆ, ಪೆನ್ಸಿಲ್ ಮಾರ್ಕ್ ಅಂದ್ರೆ ಸ್ವಲ್ಪ ಲೈಟ್ ಆಗಿತ್ತು ಅಂದ್ರೆ ಪೆನ್ಸಿಲ್ ಮಾರ್ಕ್ ಅಂತಾರೆ. ಪೆನ್ಸಿಲ್ ಅಂದ್ರೆ ಇವಾಗ ಲೈಟ್ ಆಗಿ ಬರೆಯುತ್ತಲ್ಲ ಪೆನ್ಕಿನ, ಸೊ ಹಂಗೆ ಆತರ. ಸೊ ಇದು ಬಂದ್ಬಿಟ್ಟು ರೇನ್ಬೋ ಸ್ಪ್ಯಾಂಗಲ್. ಸೊ ಇದು ಬಂದ್ಬಿಟ್ಟು ಪೆನ್ ಮಾರ್ಕ್, ಇದು ಬ್ಲ್ಯಾಕ್ ಪೆನ್ ಅಲ್ಲಿ ಬರ್ದಿರೋ ತರ ಇದೆ ನೋಡಿ, ಅದಕ್ಕೋಸ್ಕರ ಪೆನ್ ಮಾರ್ಕ್ ಅಂತಾರೆ. ಸೊ ಅಲ್ಲಿ ನೋಡ್ಬೋದು ನೀವು ಅದನ್ನ ಸ್ಪ್ಯಾಂಗಲ್ ಅನ್ನೋದಷ್ಟೇ ಡಿಫ್ರೆನ್ಸು. ಸ್ಪ್ಯಾಂಗಲ್ ನಿಮಗೆ ನಾನು ಇನ್ನೊಂದು ತೋರಿಸ್ಬೋದಾಯ್ತು, ಅದು ಸ್ವಲ್ಪ ಡಲ್ ಇತ್ತು ಕಲರ್, ಅದಕ್ಕೋಸ್ಕರ ನೋಡಿ ಇದು ರೇನ್ಬೋ ಸ್ಪ್ಯಾಂಗಲ್ ನ ತೋರಿಸ್ತೀನಿ. ರೇನ್ಬೋ ಅಂತಂದ್ರೆ ರೇನ್ಬೋ ಕಲರ್ ಇರ್ಬೇಕು, ರೆಡ್ ಇಲ್ಲ ಅಲ್ಲ ಬ್ರೋ ಅಂತೆಲ್ಲ ಕೇಳ್ಬೇಡಿ. ರೇನ್ಬೋ ಅಂತಂದ್ರೆ ಬಜ್ಜಿ ಸಾಕೋರಿಗೆ ಗೊತ್ತಿರುತ್ತೆ ರೇನ್ಬೋ ಅಲ್ಲಿ ಯಾವ ಕಲರ್ ಬರುತ್ತೆ ಅಂತ. ನೋಡಿ ಇದು ಕೆಳಗಡೆಯಿಂದ ಬ್ಲೂ, ಹಿಂದ್ಗಡೆ ಗ್ರೀನು, ನೋಡಿ ಇಲ್ಲಿ ಇನ್ನೊಂದ್ ಯಾವ್ದೋ ಗ್ರೀನ್ ತರ ಕಾಣ್ತಾ ಇದೆ, ನಿಮ್ಗೆ ಗೊತ್ತಾಗುತ್ತೆ ಅದು ಯೂಶಲ್ ಆಗಿ ಬರ್ಡ್ಸ್ ಸಾಕಿರೋರ್ಗೆನೆ. ಸೊ ಇದಿನ್ನು ಅಡಲ್ಟ್ ಆದ್ಮೇಲೆ ಇನ್ನೂ ಚೆನ್ನಾಗಿ ಬರುತ್ತೆ ಕಲರ್. ಓಕೆ ಗೈಸ್, ನೋಡ್ಬೋದು ಇವಾಗ ಇನ್ನೊಂದು ಸ್ಪ್ಯಾಂಗಲ್ ತಂದಿನಿ. ಅದೇ ಹೇಳಿದ್ನಲ್ಲ ಡಲ್ ಇತ್ತು ಕಲರ್ ಅಂತ, ಸ್ವಲ್ಪ ಅದೇ ನಿಮಗೆ ಅದ್ರಲ್ಲಿ ಮಾರ್ಕಿಂಗ್ ಚೆನ್ನಾಗಿತ್ತು ನೋಡಿ, ಅದು ಪೆನ್ ಮಾರ್ಕ್, ಇದು ಸ್ವಲ್ಪ ಪೆನ್ಸಿಲ್ ಮಾರ್ಕ್ ತರ ಇದು ಸ್ಪ್ಯಾಂಗಲ್. ಇದು ಕೂಡ ಸ್ಪ್ಯಾಂಗಲ್. ಇದು ಬಂದ್ಬಿಟ್ಟು ನಿಮಗೆ ಒಂಥರ violet spangle, blue spangle mix ತರ ಕಾಣ್ತಾ ಇದೆ. ಇನ್ನ ಕಲರೇ ಐಡೆಂಟಿಫೈ ಮಾಡಕ್ ಆಗ್ತಾ ಇಲ್ಲ, ಇನ್ನ ಸ್ವಲ್ಪ ಅಡಲ್ಟ್ ಆಗ್ಬೇಕು. ಕಲರ್ ನೋಡಿ ಗ್ರೇ ಇದೆ, ಸ್ವಲ್ಪ ಬ್ಲೂ ತರನು ಇದೆ, ವೈಲೆಟ್ ತರನು ಇದೆ. ಸೊ ಅದಿನ್ನ ಸ್ವಲ್ಪ ಅಡಲ್ಟ್ ಆದ್ಮೇಲೆ ಮೋಲ್ಟಿಂಗ್ ಆದ್ಮೇಲೆ ಕಲರ್ ಬರುತ್ತೆ. ಸೊ ಈ ತರ ಕೂಡ ನೀವು ಸ್ಪ್ಯಾಂಗಲ್ ನ ಐಡೆಂಟಿಫೈ ಮಾಡ್ಬೋದು. ಒಬ್ರು ಕಮೆಂಟ್ ಮಾಡಿದ್ರು, ಅದಕ್ಕೋಸ್ಕರ ನಾನು ತೋರಿಸ್ತಾ ಇದೀನಿ. ಮತ್ತೆ ಬೇರೆಯವ್ರಿಗೂ ಕೂಡ ಗೊತ್ತಿದ್ದವರು ಕೂಡ ತಿಳ್ಕೊಬಹುದು. ನಿಮ್ಗೆ ಏನಾರ ಇನ್ನ ಬೇರೆ ಬೇರೆ ಬಜ್ಜೀಸ್ಗಳಲ್ಲಿ ಯಾವ್ಯಾವ ಕಲರ್ ಬರ್ತವೆ ಅಂತ ಒಂದು ಸಪ್ರೇಟ್ ಆಗಿ ಒಂದು ವಿಡಿಯೋ ಮಾಡಿದ್ರು ಅಂತಂದ್ರೆ ಆಲ್ಮೋಸ್ಟ್ ನನ್ನ ಹತ್ರ ಇರೋ ಬಜ್ಜೀಸ್ಗಳಲ್ಲಿ ಎಲ್ಲಾ ಬಜ್ಜೀಸ್ಗಳದ್ದು ಒಂದು ವಿಡಿಯೋ ಮಾಡಾಕ್ತೀನಿ. ಓಕೆ ಗೈಸ್, ನೋಡಿದ್ರಲ್ಲ, ಇದಿಷ್ಟು ಇವತ್ತಿನ ವ್ಲಾಗ್ ಆಗಿತ್ತು. ಇದರಲ್ಲಿ ಸ್ಪ್ಯಾಂಗಲ್ ಬಜ್ಜೀಸ್ ಅಂದ್ರೆ ಯಾವ ತರ ಇರುತ್ತೆ, ಮತ್ತೆ ಬಜ್ಜೀಸ್ಗಳನ್ನ ಯಾವ ರೀತಿಯಲ್ಲಿ ಪೇರ್ ಮಾಡ್ಬೋದು ಒಂದೇ ಕೇಜ್ ಇದ್ರೆ ಅನ್ನೋದ್ರ ಬಗ್ಗೆ ಡೀಟೇಲ್ ಆಗಿ ತಿಳಿಸ್ಕೊಟ್ಟಿದ್ದೀನಿ. ಇನ್ನೇನಾರ ಡೌಟ್ಸ್ ಇತ್ತು ಅಂತಂದ್ರೆ ಕಮೆಂಟ್ ಸೆಕ್ಷನ್ ಅಲ್ಲಿ ಕಮೆಂಟ್ ಮಾಡಿ. ಜೊತೆಗೆ ಯಾರೆಲ್ಲ ವಾಟ್ಸ್ಆಪ್ ಅಲ್ಲಿ ನನಗೆ ನೀವು ಮೆಸೇಜ್ ಮಾಡಿಲ್ಲ ಅವರೆಲ್ಲರೂ ಕೂಡ ಮೆಸೇಜ್ ಮಾಡಿ. ಯಾಕೆಂತಂದ್ರೆ ನಾವು ವಾಟ್ಸ್ಆಪ್ ಅಲ್ಲಿ ಸ್ಟೇಟಸ್ ಅಪ್ಡೇಟ್ಗಳನ್ನ ಹಾಕ್ತಾ ಇರ್ತೀನಿ ಬರ್ಡ್ಸ್ಗಳ್ದು. ಸೊ ನೀವು ಕೂಡ ನೋಡ್ಬೋದು. ಹಾಯ್ ಅಂತ ಮೆಸೇಜ್ ಮಾಡಿ ಸಾಕು, ಆಟೋಮೆಟಿಕ್ ಸೇವ್ ಆಗುತ್ತೆ, ನಿಮಗೆ ಸ್ಟೇಟಸ್ ಕೂಡ ಬರುತ್ತೆ. ವಾಟ್ಸ್ಆಪ್ ನಂಬರ್ ಡಿಸ್ಪ್ಲೇ ಆಗ್ತಾ ಇರುತ್ತೆ, ಆಲ್ರೆಡಿ ನೋಡಿರ್ತೀರಾ, ಅದನ್ನ ನೋಡ್ಬೋದು ನೀವು.
WhatsApp number already display ಆಗಿರುತ್ತೆ. ಸೊ ಆ ನಂಬರ್ಗೆ ನೀವು ಹಾಯ್ ಅಂತ ಮೆಸೇಜ್ ಮಾಡಿದ್ರೆ ಸಾಕು, ಆಟೋಮೆಟಿಕ್ ಸೇವ್ ಆಗುತ್ತೆ, ನಿಮಗೂ ಕೂಡ ಸ್ಟೇಟಸ್ ಕೂಡ ಬರುತ್ತೆ. ಸೊ ಸಿಗೋಣ ಗೈಸ್. ಇನ್ನೇನೋ ಡೌಟ್ಸ್ ಇತ್ತು ಅಂದ್ರೆ ಮತ್ತೆ ಇನ್ಸ್ಟಾಗ್ರಾಮ್ ಅಲ್ಲಿ ಕೂಡ ಇದ್ದೀನಿ. ಇನ್ಸ್ಟಾಗ್ರಾಮ್ ಅಲ್ಲಿ Sai Birds World ಅಂತಾನೆ ಐಡಿ, ಅಲ್ಲೂ ಕೂಡ ಹೋಗಿ ಫಾಲೋ ಮಾಡ್ಬೋದು. ನಿಮಗೆ ಬರ್ಡ್ಸ್ಗಳು, ತರಾವರಿ ಬರ್ಡ್ಸ್ಗಳದ್ದು ರೀಲ್ಸ್ಗಳು ವಿತ್ ಸಾಂಗ್ಸ್ಗಳು ಚೆನ್ನಾಗಿರುತ್ತೆ ನಿಮ್ಗೆ ನೋಡೋಕ್ಕೂ ಕೂಡ. ಸಿಗೋಣ ಗೈಸ್ ಮುಂದಿನ ಬ್ಲಾಗ್ ಅಲ್ಲಿ ಒಂದು ಹೊಸ ಬ್ಲಾಗ್ ಒಂದಿಗೆ, ಅಲ್ಲಿವರೆಗೂ ಒಂದು ಹೊಸ ಟಾಪಿಕ್ ನೊಂದಿಗೆ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.